ಊರಿಂಗೆ ದಾರಿಯನು ಆರು ತೋರಿದಡೇನು, ಸಾರಾಯದ ನಿಜವ ತೋರುವ ಗುರುವು ತಾನ್ ಆರಾದಡೇನು ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಗೋಳಿ ಮರದ ಕುರಿತಾಗಿ ಕೆಲವೊಂದು ವಿಚಾರಗಳನ್ನು ನಾವು ತಿಳಿಯೋಣ. ವಟಪತ್ರಶಾಯಿ ಎಂದು ಶ್ರೀಮನ್ನಾರಾಯಣ ದೇವರನ್ನು ಕೊಂಡಾಡಿದಂತೆಯೇ ಆಲದೆಲೆಯ ಮೇಲೆ ಮಲಗಿದವನೆಂದು ಕೂಡ ಹಾಡಿ ಹೊಗಳುವುದಿದೆ. ವಟ ಮತ್ತು ಆಲವೆಂದರೆ ವಿಭಿನ್ನವಲ್ಲ. ಆದರೆ ನಮ್ಮಲ್ಲಿ ದಡ್ಡಾಲ, ಕುಂಟಾಲ, ಗಂಟಾಲ, ಬೊಂಡಾಳಗಳೆಂಬ ನಾಮಸಾಮ್ಯತೆಯ ವೃಕ್ಷಗಳೂ ಇವೆ. ಗೋಳಿ ಮರದ ಮಹತ್ವವನ್ನು ಬಹಳ ಅನಾದಿ ಕಾಲದಿಂದಲೂ ಜನರು ಗುರುತಿಸುತ್ತಾ ಬಂದಿದ್ದಾರೆ. ಇದೊಂದು ಸಾನ್ನಿಧ್ಯಪೂರ್ಣ ಮರವೆಂಬ ನಂಬಿಕೆ ಜನಸಾಮಾನ್ಯರ ಮನಸ್ಸಿನಲ್ಲಿಯೂ ಇರುವುದು ಗಮನಾರ್ಹ ವಿಷಯ. ತುಳುನಾಡಿನ ಕೆಲವು ದೇವಾಲಯಗಳು ಒಂದು ಗೋಳಿ ಮರದ ಕಟ್ಟೆಯಿಂದ ಆರಂಭಗೊಂಡಿವೆ. ಗೋಳಿ ಮರದಿಂದ ಬೀಸಲ್ಪಡುವ ಗಾಳಿಗೆ ವಿಶಿಷ್ಟ ಗುಣವಿದೆ ಎಂಬ ಹೇಳಿಕೆ ಇದೆ. ಸೆಕೆಗಾಲದಲ್ಲಿ ಈ ಮರದ ಕೆಳಗೆ ಕುಳಿತರೆ ತಂಪಾದ ಹಾಗೂ ಚಳಿಗಾಲದಲ್ಲಿ ಒಂದಿಷ್ಟು ಬಿಸಿಯಾದ ಅನುಭವ ನಮಗಾಗುವುದಂತೆ. ಅರಳಿ ಮರಗಳಂತೆ ಗೋಳಿ ಮರಗಳಿಗೂ ಕಟ್ಟೆ ಕಟ್ಟಿಸುವ ಧರ್ಮಾತ್ಮರಿದ್ದರು. ಬೇಸಿಗೆಯಲ್ಲಿ ಕಟ್ಟೆಗೆ ಚಪ್ಪರ ಹಾಕಿ ದಾರಿ ಹೋಕರಿಗೆ ತಂಗುದಾಣಗಳನ್ನು ವ್ಯವಸ್ಥೆ ಮಾಡಿಸುತ್ತಿದ್ದರು. ಅಲ್ಲಿ ಬಾಯಾರಿದವರಿಗೆ ನೀರು ಕೊಡುವ ಕ್ರಮವು ಅಲ್ಲಲ್ಲಿ ಇದ್ದಂತಿದೆ. ಗೋಳಿ ಮರದ ಗೆಲ್ಲುಗಳಿಗೆ ಬೇರು ಬರಿಸಿ ನೆಟ್ಟು ಮರ ಮಾಡುವುದು ರೂಢಿಯಲ್ಲಿದೆ. ಆಲಕ್ಕೆ ಹೂವಿಲ್ಲ ಎನ್ನುತ್ತಾರೆ. ಆದರೆ ಮರದಲ್ಲಿ ಕಾಯಿಗಳಾಗುತ್ತವೆ. ಕಾಯಿಗಳು ಪಕ್ಷಿಗಳ ಹೊಟ್ಟೆಗೆ ಹೋಗಿ ಬಂದಾಗ ಗಿಡಗಳಾಗುತ್ತವೆ. ತಾಳಿ ಮರದ ಎಡೆ, ಕಾಂಕ್ರೀಟು ಕಟ್ಟಡಗಳಲ್ಲಿ ಹೀಗೆ ಗಿಡಗಳು ಹುಟ್ಟಿಕೊಳ್ಳುತ್ತವೆ. ನಗ್ರೋಧ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ ಎಂಬ ನುಡಿತ ಸೋಮೇಶ್ವರ ಶತಕದಲ್ಲಿದೆ. ಗೋಳಿ ಮರದಲ್ಲಿ ಇಳಿಯುವ ಬೀಳಲುಗಳಲ್ಲಿ ನೇತಾಡುತ್ತಾ ಜೋಕಾಲಿಯಾಡುವುದು ಹಳ್ಳಿಯ ಮಕ್ಕಳಿಗೊಂದು ತಮಾಷೆಯಾಗಿತ್ತು. ಔಷಧೀಯ ಗುಣಗಳಿರುವ ವೃಕ್ಷಗಳಲ್ಲಿ ಗೋಳಿ ಮರಗಳು ಸೇರುತ್ತವೆ. ಹಾಗೆಯೇ ಹಳೆಯ ಗೋಳಿ ಮರಗಳಲ್ಲಿ ಪಿಶಾಚಿಗಳು ವಾಸಿಸುತ್ತವೆ ಎಂದು ಹೇಳುತ್ತಾರೆ. ಪ್ರಳಯ ಕಾಲದಲ್ಲಿ ಶ್ರೀಹರಿ ಆಲದೆಲೆಯಲ್ಲಿ ಮಲಗಿದ್ದನೆಂದು ಹೇಳಿದ ಮೇಲೆ ಇದೊಂದು ಖಂಡಿತವಾಗಿಯೂ ಪವಿತ್ರ ವೃಕ್ಷವೆಂದು ಭಾವಿಸುವುದು ತಪ್ಪಲ್ಲ. ಗಯಾ ಕ್ಷೇತ್ರದಲ್ಲಿ ಅಕ್ಷಯ ವಟವೆಂಬ ಗೋಳಿ ಮರವಿದೆಯಂತೆ. ಇದರ ಸರ್ವನಾಶ ಮಾಡಲು ಅನೇಕರು ಶತ ಪ್ರಯತ್ನಪಟ್ಟರೂ ಇದು ಮತ್ತೆ ಮತ್ತೆ ಚಿಗುರಿ ಬಂದಿದೆ ಎಂದು ಹೇಳುತ್ತಾರೆ.
ವನವಾಸ ಕಾಲದಲ್ಲಿ ಶ್ರೀರಾಮಚಂದ್ರ ನೆಲೆಸಿಕೊಂಡಿದ್ದ Panchavati ಪ್ರದೇಶದಲ್ಲಿ 5 ದೊಡ್ಡ ವಟವೃಕ್ಷಗಳಿದ್ದವಂತೆ. ಗೋಳಿ ಮರಗಳನ್ನು ಬೆಳೆಸುವುದು ಪುಣ್ಯದಾಯಕ ಕೆಲಸವೆಂದು ಶಾಸ್ತ್ರವಚನವಿದೆ. ಅಶ್ವತ್ಥಮೇಕಂ ಪಿಚಮಂದಮೇಕಂ ನಗ್ರೋಧಮೇಕಂ ದಶತಿಂತ್ರಿಣೀಕಂ ಕಪಿತ್ತ ಬಿಲ್ವಾ ಮಲಕೀತ್ರಯಾಂಚ ಪಂಚಾಮ್ರರೂಪಿ ನರಕಂ ನ ಪಶ್ಯೇತ್. ಅಂದರೆ ಒಂದು ಅಶ್ವತ್ಥ, ಒಂದು ಬೇವು, ಒಂದು ಆಲ, 10 ಹುಣಸೆ, ಬೇಲ, ಬಿಲ್ವ, ನೆಲ್ಲಿ ಮರಗಳನ್ನು 3ರಂತೆ, ಮಾವಿನ ಮರ 5ರಂತೆ, ಹೀಗೆ ಮರಗಳನ್ನು ನೆಟ್ಟಿ ಬೆಳೆಸಿದವರಿಗೆ ನರಕ ದರ್ಶನವಿಲ್ಲ ಎಂದು ಹೇಳಲಾಗಿದೆ. ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿರುವ ಗೋಳಿ ಮರದ ಉಲ್ಲೇಖಗಳನ್ನು ನಾವು ಗಮನಿಸಬಹುದು. ಹಿಮವದ್ಗಿರೀಂದ್ರ ತಟನಿಕಟವರ್ತಿಗಳಪ್ಪ ಗಸ್ತ್ಯವಟಮುಂ ವಶಿಷ್ಠ ಪರ್ವತಗಳೆಂಬ ತೀರ್ಥಂಗಳು ಆಡುತ್ತಂ ಎಂಬುದಾಗಿ ಪಂಪ ಭಾರತದಲ್ಲಿ ಹೇಳಿದ್ದರೆ, ಕನ್ನಡ ಭಾರತದ ಗದಾಪರ್ವದ 9ನೆಯ ಸಂಧಿಯಲ್ಲಿ ಗೂಗೆ ಬಂದುದದೊಂದು ವಟ ಕುಜದಗ್ರಭಾಗದಲ್ಲಿ ಎಂದು ಹೇಳಿದ್ದಾರೆ. ಹಾಗೆಯೇ ಇದೇ ಭಾರತದ ಶಾಂತಿ ಪರ್ವದ 3ನೆಯ ಸಂಧಿಯಲ್ಲಿ ಪಿರಿದೆನಿಪ ವಿಪಿನದಲ್ಲಿ ಆಲದ ಮರದ ಬೇರಿನ ಕೆಳಗೆ ಎಂದು ಉಲ್ಲೇಖ ಬರುತ್ತದೆ. ಹಾಗೆಯೇ ಲಕ್ಷ್ಮೀಶ ಕವಿಯ ಕನ್ನಡ ಜೈಮಿನಿ ಭಾರತದಲ್ಲಿ ಬೃಹದಾಲ್ಪ್ಯನೆಂಬ ಮುನಿ ತಾನು ಅನೇಕ ಜಲಪ್ರಳಯಗಳಲ್ಲಿ ಶ್ರೀಹರಿಯು ವಟಪತ್ರ ಶಯನವನ್ನು ನೋಡಿದ್ದೇನೆ ಎನ್ನುವುದನ್ನು ಆ ಕಾವ್ಯದ 32ನೇ ಸಂಧಿಯ 32ನೇ ಪದ್ಯದಲ್ಲಿ ಈ ರೀತಿಯಾಗಿ ಬಣ್ಣಿಸಿದ್ದಾನೆ. ಭಾರಿ ಭಾರಿಗೆ ಜಲಪ್ರಳಯಗಳಾಗಲ್ಕೆ ಭೂರಿ ಶಾಖೆಗಳಿಂದ ತಳಿ ತೆಸೆಯುವುದೊಂದು ವಟ, ಭೂರುಹ ವದನ ಅದರಲ್ ಒಂದೆಲೆಯ ಮೇಲೆ ತನ್ನ ಮೃದು ಪದದಂಗುಟವನು ಎಂಬುದಾಗಿ ಹೇಳಲಾಗಿದೆ. ಅದೇ ರೀತಿ ಪ್ರಚಲಿತದಿರುವ ಸತ್ಯನಾರಾಯಣ ವ್ರತಕಥೆಯಲ್ಲಿ ಅಂಗಧ್ವಜನೆಂಬ ರಾಜನು ಮೃಗವೇಟೆಗೆ ಹೋದವನು ಅಲ್ಲಿ ಗೋಳಿ ಮರದ ಬುಡದಲ್ಲಿ ವಿಶ್ರಾಂತಿ ಪಡೆದ ವೃತ್ತಾಂತವಿದೆ. ಆಗ ಆ ಮರದ ಇನ್ನೊಂದು ಬುಡದಲ್ಲಿ ಗೋಪಾಲಕರು ಮಾಡುತ್ತಿದ್ದ ಸತ್ಯನಾರಾಯಣ ಪೂಜೆಯನ್ನು ಅವನು ಗಮನಿಸಿದನು ಎಂದು ಹೇಳಲಾಗಿದೆ. ತುಳು ಪಾಡ್ದನಗಳಲ್ಲೂ ಗೋಳಿ ಮರಗಳ ಹೆಸರುಗಳಿವೆ. ತುಳುನಾಡ ಸಿರಿದೇವಿ ತನ್ನ ಗಂಡನನ್ನು ತೊರೆದು ಬಂದವಳು ಬಹಳ ದೂರ ನಡೆದು ಬಂದು ಬೆಳ್ಮಣ್ಣಿನ ಸಮೀಪದ ಅಬ್ಬನಡ್ಕದಲ್ಲಿ ಒಂದು ದೊಡ್ಡ ಗೋಳಿ ಮರಕ್ಕೆ ತೊಟ್ಟಿಲು ಕಟ್ಟಿ ತನ್ನ ಮಗ ಕುಮಾರನನ್ನು ತೂಗಿದ್ದಳು ಎನ್ನಲಾಗಿದೆ. ಹಾಗೆಯೇ ಕೋಡ್ದಬ್ಬು ಭೂತದ ಕಥೆಯಲ್ಲೂ ಅವನು ಮಾನವ ರೂಪದಲ್ಲಿದ್ದಾಗ ಅವನನ್ನು ಮೋಸದಿಂದ ಬಾವಿಗಿಳಿಸಿ ಮೇಲೆ ಕಲ್ಲು ಚಪ್ಪಡಿ ಹಾಸಿ ಮಣ್ಣು ಹಾಕಿ ಒಂದು ಗೋಳಿ ಮರ ನೆಡಲಾಯಿತೆಂದಿದೆ. ಆ ಮರವನ್ನು ರಣಗೋಳಿ ಎಂದು ಹೆಸರಿಸಲಾಗಿದೆ.
ತುಳುನಾಡಿನ ಉದ್ದಗಲಗಳನ್ನು ಸಂಚರಿಸಿದಾಗ ಗೋಳಿ ಪದ ಸಂಯುಕ್ತವಾದ ಅನೇಕ ಸ್ಥಳಗಳು ನಮ್ಮಲ್ಲಿವೆ. ಕೆಲವು ಊರುಗಳಲ್ಲಿರುವ ಗೋಳಿ ಮರಗಳನ್ನು ಗುರುತಿಸಿ ಉಳಿಯಾರಗೋಳಿ, ತಿಬಾರಗೋಳಿ, ಕವತ್ತಾರಗೋಳಿ ಹೀಗೆಲ್ಲ ಹೆಸರಿಸುವುದಿದೆ. ಇದೇ ರೀತಿ ಗೋಳಿಕಟ್ಟ ಬಜಾರ್, ಅಣ್ಣರಗೋಳಿ, ಅಣ್ಣಾಜಿಗೋಳಿ, ಕಾಂತರಗೋಳಿ, ಬಜಗೋಳಿ, ಅಸೈಗೋಳಿ, ಮೋಂಟುಗೋಳಿ, ಅಟ್ಟೆಗೋಳಿ, ದಂಡೆಗೋಳಿ, ದೈಗೋಳಿ, ಸೀತಾಂಗೋಳಿ, ಕಡೆಗೋಳಿ, ತವುಡುಗೋಳಿ, ಕೈಮುಗಿಯುವ ಗೋಳಿ, ಗೋಳಿ ಅಂಗದಿ, ಗೋಳ್ತಮಜಲು, ಗೋಳಿತಟ್ಟು, ಗೋಳಿಜಾರ ಎಂಬ ಹೆಸರುಗಳಿವೆ. ತುಳುನಾಡಿನ ತಾಳಿಪಾಡಿ, ಕಡಂದಲೆ, ಪೆರಾರ ಇಲ್ಲೆಲ್ಲ ಗೋಳಿದಡಿಗಳಿವೆ. ಕಿನ್ನಿಗೋಳಿ ಸಮೀಪದ ಬಲವಿನ ಗುಡ್ಡೆಯ ಬಳಿ ಬ್ರಹ್ಮಾರ್ಪಣ ಗೋಳಿ ಇದೆ. ಇಲ್ಲಿ ಪೂರ್ವಕಾಲದಲ್ಲಿ ಒಬ್ಬ ರಾಜನು ಬ್ರಾಹ್ಮಣರಿಗೆ ದಾನದತ್ತಿಗಳನ್ನು ಧಾರೆ ಎರೆದಿದ್ದನಂತೆ. ಆದ್ದರಿಂದ ಇದು ಬ್ರಹ್ಮಾರ್ಪಣ ಗೋಳಿಯಾಯಿತು. ಅಲ್ಲಿಗೆ ಸಮೀಪದ ಪಕ್ಷಿಕೆರೆ ಪಂಜದಲ್ಲಿರುವ ಕುಮಾರಗೋಳಿ ಎಂಬ ಪ್ರದೇಶದಲ್ಲಿ ಹಿಂದೆ ಊರ 10 ಸಮಸ್ತರು ಕೂಡಿ ನ್ಯಾಯ ತೀರ್ಮಾನ ಮಾಡುತ್ತಿದ್ದರಂತೆ. 75ಕ್ಕಿಂತಲೂ ಹೆಚ್ಚು ವರ್ಷಗಳಿಂದ ಪ್ರಕಟವಾಗುತ್ತಿರುವ ಯುಗಪುರುಷ ಮಾಸಪತ್ರಿಕೆ ಇರುವಂಥದ್ದು ಕಿನ್ನಿಗೋಳಿಯಲ್ಲಿ. ಅದೇ ರೀತಿ ಗುರುವಾಯನಕೆರೆ ಪರಿಸರದಲ್ಲಿ ಹಾಗೂ ಕಾರ್ಕಳ ತಾಲೂಕಿನ ಶಿರ್ಲಾಲಿನಲ್ಲಿ ಕೂಡ ಕಿನ್ನಿಗೋಳಿಗಳಿವೆ. ಕುಂದಾಪುರ ತಾಲೂಕಿನ ಗೋಳಿಹೊಳೆ, ಆದ್ರಗೋಳಿ, ಹುಂತನಗೋಳಿ, ಗೋಳಿಬೇರು, ಎಳಗೋಳಿ, ಗೋಳಿಗದ್ದೆ ಎಂಬಂತಹ ಹೆಸರುಗಳು ನಮಗೆ ಕಂಡುಬರುತ್ತವೆ. ಬೆಂಗಳೂರು ಜಿಲ್ಲೆಯ ಮೂಡಬಾಳ ಹೋಬಳಿ ವಲವರ ಪಾಳ್ಯದಲ್ಲಿ 3.5 ಎಕರೆಗಳಷ್ಟು ವಿಸ್ತಾರ ಹಬ್ಬಿಕೊಂಡಿರುವ ಒಂದು ಆಲದ ಮರವಿದೆ. ಇದರ ಬುಡದಲ್ಲಿ ಬೀರೇಶ್ವರ ದೇವರ ಗುಡಿಯೊಂದಿದೆ. ಗೋಳಿಯ ಮತ್ತೊಂದು ಜಾತಿ ಕಿರುಗೋಳಿ ಎನ್ನುತ್ತಾರೆ. ಹಿರಿಯರು ಮಾಡಿಸುತ್ತಿದ್ದ ಕೆಲವು ಕರ್ತವ್ಯಗಳನ್ನು ಕಿರಿಯರು ಅಸಾಧ್ಯವಾದರೂ ಮಾಡಿಕೊಂಡು ಬರುವುದನ್ನು ಅಜ್ಜ ನೆಟ್ಟ ಗೋಳಿ ಮರವೆಂದು ಹಗ್ಗ ತೆಗೆದುಕೊಳ್ಳುವುದು ಎಂದು ಅಣುಕು ನುಡಿ ನಮ್ಮಲ್ಲಿದೆ. ಹೀಗೆ ಗೋಳಿ ಮರ ತನ್ನ ವಿಸ್ತಾರಣದಿಂದ, ಅದೇ ರೀತಿ ತನ್ನ ವೈಶಿಷ್ಟ್ಯದಿಂದ ತುಳುನಾಡಿನಲ್ಲಿ, ಅದೇ ರೀತಿ ಕರ್ನಾಟಕದಲ್ಲಿ ಮಾತ್ರವಲ್ಲ ದೇಶದಾದ್ಯಂತ ತನ್ನ ವಿಸ್ತಾರದಲ್ಲೂ ಜನಮಾನಸದಲ್ಲಿ ತುಂಬಿಕೊಂಡಿದೆ. ನಮಸ್ಕಾರ.